ನಾವಷ್ಟೇ ಹೋಗ್ತಾ ಇದ್ದೀವಿ. ಬೈಸ್ಕೊಂಡು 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 ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ.
ಅದರಲ್ಲಿ ಲಿಡೋ ಮಾಲ್ ಅಲ್ಲಿ.
ಹೌದು.
ಒಂದು ಟಿಕೆಟ್ 900 ರೂಪಾಯಿ, 900 rupees.
Hi, hello, welcome to my vlog. ನಾವಿವತ್ತು ಆ್ಯಕ್ಚುಲಿ Puspa2 ಫಿಲಮ್ಗೆ ಹೋಗ್ತಾ ಇದ್ದೀವಿ. ನಾವು Puspa2 ಫಿಲಮ್ಗೆ ಹೋಗೋದು ಬೇಡ ಅಂದ್ಕೊಂಡಿದ್ವಿ. ಯಾಕಂದರೆ ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಏನು ಎಕ್ಸ್ಪೀರಿಯನ್ಸ್ ಅಂತ ನನ್ನ ಮಗು ಹೇಳುತ್ತೆ, ಕೇಳಿ. ಹೇಳು ಮಗು, ಏನು ಎಕ್ಸ್ಪೀರಿಯನ್ಸ್ ಆಗಿತ್ತು ಹೇಳು.
ಏನ್ ಗೊತ್ತಾ ಗಾಯ್ಸ್, ಇವಳಿದಾಳಲ್ಲ, ಫಸ್ಟ್ ಡೇ ಫಸ್ಟ್ ಶೋ ಮಾರ್ನಿಂಗೇ ನೋಡ್ಬೇಕು ಅಂತ ಹೇಳ್ಬಿಟ್ಟು 7 ಗಂಟೆಗೆ ಬುಕ್ ಮಾಡಿಸಿದ್ಲು. ಯಾವ್ದ್ರಲ್ಲಿ? ಲಿಡೋ ಮಾಲ್ ಅಲ್ಲಿ.
ಹೌದು.
ಒಂದು ಟಿಕೆಟ್ 900 ರೂಪಾಯಿ, 900 ರುಪೀಸ್ ಆಯ್ತಾ? ಓಕೆ ಫೈನ್, ನಾಲ್ಕು ಟಿಕೆಟ್ ಬುಕ್ ಮಾಡಿದ್ವಿ. 900 900, ಅದು ಪ್ರೊಸೆಸಿಂಗ್ ಫೀಸ್ ಎಲ್ಲ ಸೇರಿ 3,500 ಆಯ್ತು. ಫೈನ್, ಮಾಡಿದ್ವಿ. ಮಾಡಾದ್ಮೇಲೆ ಮಾರ್ನಿಂಗ್ ಎದೊಳ್ಬೇಕು ತಾನೆ ಮೇಡಮ್ ಅವರು. ಮಾರ್ನಿಂಗ್ ಎದೊಳ್ಳಿಲ್ಲ, ನಾವು ಹೋಗ್ಲಿಲ್ಲ.
ನಾನಲ್ಲ ಗೈಸ್, ನಾನಲ್ಲ. ಆಕ್ಚುಲಿ ಇವನು ಎದೊಳ್ಳಿಲ್ಲ.
ಫೈನಲಿ ಹೋಗಿದ್ದು, ನಾಲ್ಕು ಟಿಕೆಟ್ ಅಲ್ಲಿ ಕುತ್ಕೊಂಡಿದ್ದು ಏಕೈಕ ವ್ಯಕ್ತಿ ನಮ್ಮ
ನೋಡಿ.
ಇವನೇ.
ಜಿತೇಂದ್ರ.
ಹೋಗಿದ್ದು ಗೈಸ್.
ನಮ್ದು ಒಂದ್ ಆನೆ, ನಮ್ದು ಒಂದ್ ಆನೆ ಇದೆ.
ಇಬ್ರು ನಿದ್ರೆ
ಆನೆ ಇದೆ.
ನಾವು ಹೋಗ್ಲೇ ಇಲ್ಲ. ಸೊ ಅವತ್ತಿಂದ ಇವತ್ತಿನ ತನಕ ನಾನು ಬೈಸ್ಕೊಂಡು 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 ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ಸೊ ಮೂವಿ ಹೆಂಗಿರುತ್ತೆ ನೋಡಿ, ಆಮೇಲೆ ಸಿಗ್ತೀವಿ. ಮಾಲ್ ಅಂತೂ ಫುಲ್ ಖಾಲಿ ಹೊಡಿತಾ ಇದೆ ಗೈಸ್, ಯಾರೂ ಇಲ್ಲ ಇಲ್ಲಿ ನೋಡಿ, ಫುಲ್ಲು ಖಾಲಿ. Nobody is there. ನಾವಷ್ಟೇ ಹೋಗ್ತಾ ಇದ್ದೀವಿ. ಏನಾದರೂ ತಿನ್ನೋಣ ಅಂತ ಹೊಟ್ಟೆ ತುಂಬ ಹಸಿತಾ ಇದೆ. ಏನಾದರೂ ತಿನ್ನೋಣ ಅಂದರೆ ಇಲ್ಲಿ ಏನೂ ಇಲ್ಲ.
ಇಲ್ಲಿ
ಯಾವುದೂ ಇಲ್ಲ, ಎಲ್ಲ ಖಾಲಿ ಹೊಡಿತಾ ಇದೆ.
Italian white sauce pasta ಅದಿದ್ಯಾ?
full. White ಪಾಸ್ತಾ ತಗೊಳ್ಳೋಣ.
ಎಷ್ಟೊತ್ತಾಗುತ್ತೆ ಅದು ಕೊಡಕ್ಕೆ?
ముహూర్తానికి పెళ్లి పీట మీద కూర్చుండవలసినాడు.
ಗೈಸ್, ನಾವಿವಾಗ ಫಿಲಮ್ ನೋಡ್ಕೊಂಡು ಆಚೆ ಬಂದಿದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಮೂವಿ ಹೆಂಗಿತ್ತು ಅಂತ ರಿವ್ಯೂ ಕೇಳೋಣ ಬನ್ನಿ. ಹೆಂಗಿತ್ತು ಮಗು ಮೂವಿ?
ಸೂಪರ್ ಗುರು. ಆಕ್ಚುಲಿ ಏನ್ ಗೊತ್ತಾ ಮ್ಯಾಟ್ರು? Part 1, part 2, part 3. Part 1 ಅಲ್ಲಿ ಪುಷ್ಪ ಹೆಂಗಿರ್ತಾನೆ ಅಂದ್ರೆ ಹಿಂಗೆ.
ತಗ್ಗದೆಲೆ.
ಪಾರ್ಟ್ 2 ಅಲ್ಲಿ ಹೆಂಗ್ ಗೊತ್ತಾ? ಹಿಂಗೆ.
ತಗ್ಗದೆಲೆ.
ನೆಕ್ಸ್ಟ್ ಮೋಸ್ಟ್ಲಿ ಪಾರ್ಟ್ 3ಗೆ ಕಾಲ್ನ ಹಿಂಗ್ ಹಿಡ್ಕೋಬಹುದು ಹಿಂಗೆ. ಎಸ್ ಫ್ರೆಂಡ್ಸ್.
ಇರ್ಬೋದು, ನನಗೂ ಅದೇ ಥಾಟ್ ಬಂತು.
ಹೇಳ್ತಿದ್ದಾರೆ.
ಚೆನ್ನಾಗಿದ್ದಾರೆ, ಅದೇ ಹೇಳ್ತಿದ್ದಾರೆ ಅಂತ ಫೀಲ್ ಆಯಿತು. ಓಕೆ, ನೋಡ್ಬೋದು, ಒಂದ್ಸಲ ನೋಡ್ಬೋದು. ಆ್ಯಕ್ಟಿಂಗ್ ವೈಸ್ ಬಂದರೆ ಸಕ್ಕತ್ತಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಏನೇ ಹೇಳಿ, ಶ್ರೀಲೀಲಾ ಮಾತ್ರ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ.
ಶ್ರೀಲೀಲಾ, ಹಾಂ ಹೌದು, ಚೆನ್ನಾಗಿದೆ ಮೂವಿ, ನೋಡ್ಬೋದು. ನಾವು ಫಸ್ಟ್ ಡೇ ಬುಕ್ ಮಾಡಿ ಹೋಗದೆ ಇದ್ದಿದ್ದು ಏನಿವಾಗ ವೇಸ್ಟ್ ಅಂತ ಅನಿಸ್ತಾ ಇಲ್ಲ. ಓಕೆ, ನೋಡಿದ್ವಿ, ಇವಾಗ ಖುಷಿ ಆಯಿತು. Thank you so much. Good night, ಶುಭರಾತ್ರಿ.
ಸಕ್ಕ.